Hi, good morning, welcome back to my channel. Morning 7, 7:30 ಆಯಿತು. ಇವತ್ತು ಫ್ರೈಡೇ. ತಿಂಡಿ ಎಲ್ಲ ಮುಗಿಸಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಕಳಿಸಾಯಿತು. ಈಗ ಪಾತ್ರೆ ಇತ್ತು ಸ್ವಲ್ಪ, ಅದನ್ನ ತೊಳ್ಕೊತಾ ಇದ್ದೀನಿ ಸ್ವಲ್ಪ. ಯಾವಾಗಲೂ ಇದೇ ಕೆಲಸ, ಏನು ದಿನ ವ್ಲಾಗ್ ಮಾಡೋದೇ ಕಮ್ಮಿ ಆಗಿಬಿಟ್ಟಿದೆ, ವೀಡಿಯೋಸ್ ಮಾಡೋದು. ಬಟ್ ಡೈಲಿ ಮಾಡಬೇಕು ಅನ್ಕೋತೀನಿ, ಡೈಲಿ ಆಗೋದೇ ಇಲ್ಲ. ಯಾಕೋ ಒಂದು ಮಂತಿಂದ ತುಂಬ ಹೆಲ್ತ್ ಪ್ರಾಬ್ಲಮ್ ಆಗ್ತಾನೇ ಇದೆ ಮೇಲ್ಮೇಲೆ. ಈಗ ಮತ್ತೆ ಶೀತ ಆಗಿದೆ. ಸೊ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಬ್ಯಾಡ್ ನ್ಯೂಸು ಆಯಿತು, ನಮ್ಮ ಮಾವನೇ. ಸೊ ಅಲ್ಲಿ ಬೇರೆ ಹೋಗಿದ್ವಿ. ಸೊ ವೆರಿ ಇಂಪಾರ್ಟೆಂಟ್ ಪರ್ಸನ್, ತುಂಬ ಒಳ್ಳೆಯವರು. ಸೊ ಅವರು ನಮ್ಮಿಂದ ದೂರ ಆಗಿದ್ದಾರೆ. ಸೊ ಅಲ್ಲೆಲ್ಲ ಹೋಗಿ ಬಂದ್ವಿ. ಇವತ್ತು ಒಂದು ವ್ಲಾಗ್ ಮಾಡಿ ಹಾಕೋಣ ಅನಿಸ್ತು, ಸೊ ಹಂಗೆ ಹಾಕ್ತಾಯಿದ್ದೀನಿ. ಪಡ್ಕೊಳ್ಳೋದಕ್ಕಿಂತ ಜಾಸ್ತಿ ಕಳ್ಕೊಳ್ಳೋದೇ ಹೆಚ್ಚಾಗಿಬಿಟ್ಟಿರುತ್ತೆ. ಯಾವುದು ತುಂಬ ಇಂಪಾರ್ಟೆಂಟ್ ಇರುತ್ತೆ ಅದೇ ನಮ್ಮ ಲೈಫಿಂದ ಹೋಗ್ತಾ ಇರುತ್ತೆ. ಅಪ್ಪ ಹೋದ್ಮೇಲೆ ಇದು ಒಂದು ದೊಡ್ಡ ಬಿಗ್ ಲಾಸೇ ನಮಗೆ. ಮತ್ತು ಹೇಗಿದೆ ನಿಮ್ಮದೆಲ್ಲ ಲೈಫು ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ಅಡುಗೆಗೆ ನಿಲ್ಲಬೇಕು. ಈಗಾಗಲೇ 12 o'clock ಆಯಿತು. ಇನ್ನೊಂದು ಅವರಲ್ಲಿ ಎಲ್ಲ ಮುಗಿಸ್ಕೋಬೇಕು ನನಗೆ. ಇವತ್ತು ಫ್ರೈಡೇ, ಯಾವಾಗಲೂ ಮಟನ್ನು ಚಿಕನ್ ಇದೇ ಮಾಡೋದು. ಬಟ್ ಇವತ್ತು ಬೇಡ, ಫಿಶ್ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದೆರಡು ದಿವಸ ಆಯಿತು ಫಿಶ್ ತಂದಿಟ್ಟು, ಸೊ ಮಾಡೇ ಇರಲಿಲ್ಲ. ಫಿಶ್ ಮಾಡಿದರೆ ಒಂದೇನೆಂದರೆ ನನ್ನ ಚಿಕ್ಕ ಮಗ ತಿನ್ನಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಯೋಚನೆ ಮಾಡ್ತೀನಿ. ನನಗೂ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಬಟ್ ನನಗೆ ತಿಂದರೆ ಆಗಲ್ಲ. ಸೊ ಹಾಗಾಗಿ ಇವತ್ತು ಮಾಡೋಣ ಅನಿಸ್ತು. ಸೊ ಹಾಗಾಗಿ ಇವತ್ತು ಬೇಳೆ ಸಾರು, ಕೋಸಿದೆ, ಕೋಸಿನ ಪಲ್ಯ ಮತ್ತು ಚಿಕ್ಕದು ಫಿಶ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ನೇನಾಗುತ್ತೆ ಅಂತ. ಫಸ್ಟ್ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂದ್ಕೊಂಡೆ. ಬೇಳೆ ಸಾರಿಗೆ ಬೇಳೆ ಹಾಕೋತಾ ಇದ್ದೀನಿ. ಇವತ್ತು ವೀಡಿಯೋ ಹಾಕಿದ ತಕ್ಷಣ ಅನ್ಕೋತೀನಿ ನಾಳೆ ಮತ್ತೆ ಏನಾದರೂ ವೀಡಿಯೋ ಮಾಡಿ ಹಾಕಬೇಕು ಅಂತ. ಆ ಟೈಮಿಗೆ ವೀಡಿಯೋ ಮಾಡೋಕ್ಕೆ ಅನಿಸಲ್ಲ ಒಂದೊಂದು ಟೈಮಲ್ಲಿ, ಹಂಗೆ ಅನಿಸ್ಬಿಡುತ್ತೆ. ಮತ್ತು ಹೆಲ್ತ್ ಚೆನ್ನಾಗಿದ್ದರೆ ಹೆಂಗಾದರೂ ಆಗುತ್ತೆ. ಹೆಲ್ತು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಅಷ್ಟಕ್ಕಷ್ಟೇ ಮಾಡ್ತಾಯಿದ್ದೀನಿ. ನೋಡೋಣ, ಇನ್ಮೇಲೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಡೈಲಿ. ಮತ್ತೇನು ಗೊತ್ತಾ, ಕಮೆಂಟ್ ಮಾಡ್ತಾಯಿದ್ದರೆ ನಮಗೂ ಮೋಟಿವೇಟ್ ಆಗುತ್ತೆ, ಮಾಡೋಣ ಅಂತ ಅನಿಸುತ್ತೆ. ಸೊ ಕಮೆಂಟೆಲ್ಲ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಮನಸ್ಸು ಅಷ್ಟೇ ಅನಿಸಲ್ಲ. ಬೇಳೆ ಸಾರಿಗೆಲ್ಲ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಯಾವುದು ರೆಸಿಪಿ ಕೊಡ್ತಾಯಿಲ್ಲ, ಮಾಡ್ತಾಯಿದ್ದೀನಿ, ರೆಸಿಪಿ ಜೊತೆಲೇ ಮಾಡ್ತಾಯಿದ್ದೀನಿ, ಈಗ ಹೇಳ್ತಾ ಇಲ್ಲ ಅಷ್ಟೇ.
ಬೇಳೆ ಸಾರು ಯಾವಾಗಲೂ ತೋರಿಸ್ತೀನಲ್ವ, ಬೇಳೆ ಸಾರಿದ್ರೆ ಏನು ಅಂದರೆ ಮಕ್ಳಿಗೆ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಬೇಳೆ ಸಾರು ಮಾಡ್ಕೋತೀನಿ. ಅದೇ ತೆಂಗಿನಕಾಯಿ ಎಲ್ಲ ಹಾಕಿ ಸಾರು ಮಾಡಿದ್ರೆ ಅಷ್ಟೇನು ಇಷ್ಟಪಡಲ್ಲ. ಜೊತೇಲಿ ಸೈಡ್ಸಿಗೆ ಏನಾದರೂ ಇದ್ದರೆ ಸಾಕು, ಎಗ್ಗೋ ಅಥವಾ ಫಿಶ್ಶು ಅಥವಾ ಏನಾದರೂ ಪಲ್ಯ ಏನಾದರೂ ಇರಬೇಕು ಅಷ್ಟೇ. ನಾನು ಯಾವಾಗಲೂ ಹೇಳೋ ಥರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ. ಇಲ್ಲಿ ಕೋಸು ತೊಳ್ಕೊತಾ ಇದ್ದೀನಿ. ಉಪ್ಪು ಹಾಕಿಟ್ಟಿದ್ದೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿಗೆ, ಒಂದು ಅರ್ಧ ಗಂಟೆ ಆಯಿತು ಉಪ್ಪು ಹಾಕಿಟ್ಟು. ಈಗ ಎಷ್ಟೇ ಕ್ಲೀನಾಗಿದ್ರೂ ಕೆಮಿಕಲ್ ಹಾಕಿಯೇ ಬೆಳೆಸಿರ್ತಾರೆ. ಸೊ ಹಂಗಾಗಿ ನಾನು ಅಷ್ಟು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಸೊ ಒಂದು 10 ನಿಮಿಷ ಆದರೂ ಉಪ್ಪು ಹಾಕಿಟ್ಟಿರ್ತೀನಿ ಬಿಸಿನೀರಿಗೆ. ಬಿಸಿ ಅಂದರೆ ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗಿನ ನೀರಿಗೆ. ಈಗ ಇಲ್ಲಿ ಪಲ್ಯ ಮಾಡ್ಕೊತೀನಿ. ಕೋಸಿಗೆ ಟೊಮಾಟೊ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು ಹಾಕಿಟ್ಟಿದ್ದೀನಿ. ಈಗ ಸ್ವಲ್ಪ ಬೇಸಿಕ್ ಮಸಾಲೆ ಹಾಕೋತೀನಿ. ಹಾಕಿ ನಾನು ನೀರು ಗೀರು ಹಾಕಲ್ಲ ಕೋಸಿನ ಪಲ್ಯಕ್ಕೆ, ಎಣ್ಣೆಯಲ್ಲೇ ಬೇಯಿಸ್ಕೊಬಿಡ್ತೀನಿ ಸ್ವಲ್ಪ. ಆಯಿಲು ಅಷ್ಟೇ ತುಂಬ ಕಮ್ಮಿ ಹಾಕ್ತೀನಿ ನಾನು ಪಲ್ಯಕ್ಕೆ. ಪಲ್ಯ ಮಾಡೋದೇ ಕಮ್ಮಿ, ನಾನು ತುಂಬ ಇಷ್ಟ ತಿನ್ನಲಿಕ್ಕೆ, ಬಟ್ ಮಾಡಲಿಕ್ಕೆ ಸ್ವಲ್ಪ ಉದಾಸೀನ ಮಾಡ್ಕೋತೀನಿ. ಸೊ ಹಾಗಾಗಿ ಬಟ್ ಇವತ್ತು ಯಾಕೋ ಕೋಸಿನ ಪಲ್ಯ, ನಂಗೆ ಕೋಸಿನ ಪಲ್ಯ ತುಂಬ ಇಷ್ಟ. ಸೊ ಹಂಗಾಗಿ ಕೋಸಿನ ಪಲ್ಯ ಮತ್ತು ಒಂದು 2-3 ಆಲೂಗಡ್ಡೆ ಪಲ್ಯ ಎಲ್ಲ ತುಂಬ ಇಷ್ಟ ಆಗುತ್ತೆ. ಬೇಳೆ ಬೇಯಿತು, ಅಲ್ಲಿ ವಿಷಲ್ ಆಗ್ತಾಯಿದೆ. ಸೊ ಇಲ್ಲಿ ಫಿಶ್ ಮ್ಯಾಗ್ನೇಟ್ ಮಾಡಿಟ್ಟಿದ್ದೆ. ಇದು ಪಲ್ಯ ರೆಡಿ ಆಯಿತು. ಆ್ಯಕ್ಚುಲಿ ಬೆಳ್ಳುಳ್ಳಿ ಇರಲಿಲ್ಲ, ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡೆ ಸಾಕು ಅಂಥೇಳಿ. ಇಲ್ಲಿ ಬೇಳೆನೂ ಬೇಯಿತು. ಈಗ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ಮುಗೀತು. ಇದು ಮ್ಯಾಗ್ನೇಟ್ ಮಾಡಿಟ್ಟಿದ್ದೀನಿ. ಈಗ ಆನ್ ಮಾಡ್ತೀನಿ. ಫ್ರೈ ಟೈಪಲ್ಲಿ ಮಾಡ್ತಿಲ್ಲ, ಸ್ವಲ್ಪ ಗಸಿ ಗಸಿನೇ ಇರಲಿ ಅಂಥೇಳಿ ಅನ್ನಕ್ಕಿಟ್ಟೆ. ಫಿಶ್ಶಿಗೆ ನಾನು ಬರೀ red chilli powder, turmeric powder ಮತ್ತು ಸಾಲ್ಟು. ಇವತ್ತು ಲೆಮನ್ ಇರಲಿಲ್ಲ, ಹಾಗಾಗಿ ಸಾರಿ, ಲೆಮನ್ ಇರಲಿಲ್ಲ, ಹಾಗಾಗಿ ಹುಣಸೆಹಣ್ಣು ಹಿಂಡಿ ಹಾಕ್ಕೊಂಡಿದ್ದೀನಿ. ಅಲ್ಲ ಪಕ್ಕದಲ್ಲಿ ಅನ್ನಕ್ಕೆ ಇಟ್ಕೊಂಡೆ. ಈಗ ಒಂದು ಬಾಯ್ಲ್ ಆದಮೇಲೆ ಕುದಿ ಬಂದ ತಕ್ಷಣ ಮತ್ತೆ ಎಣ್ಣೆ ಹಾಕೋತೀನಿ. ಫಸ್ಟಿಗೆ ಎಣ್ಣೆ ಹಾಕೊಳ್ಳೋಕೆ ಹೋಗಲ್ಲ, ಸಿಮ್ ಫ್ಲೇಮಲ್ಲಿಟ್ಟು. ಬೇಳೆನೂ ಬೇಯ್ತು, ಒಗ್ಗರಣೆ ಹಾಕ್ಕೊಂಡೆ, ರೆಡಿ ಆಯಿತು. ಈಗ ಹೋಗಿ ಸ್ನಾನ ಮುಗಿಸ್ಕೊಂಡು, ಇವತ್ತು ಮಗನೇ ಬರ್ತಾನೆ ಕಾಲೇಜಿಂದ, ಕರ್ಕೊಂಡು ಬರೋಕ್ಕೇನು ಹೋಗಲ್ಲ, ಅವನೇ ಗಾಡೀಲಿ ಬರ್ತಾನೆ. ಸೊ ಹಾಗಾಗಿ ಈಗ ಅಡುಗೆ ರೆಡಿ ಆಯಿತು. ಬ್ಲ್ಯಾಂಕೆಟ್ಸ್ ಎಲ್ಲ ಹಂಗೆ ಬಿಟ್ಟು ಹೋಗಿದ್ದಾನೆ ನನ್ನ ಮಗ ಚಿಕ್ಕವನು. ಸೊ ಅದನ್ನು ಸ್ವಲ್ಪ ಮಡಚಿಟ್ಬಿಡ್ತೀನಿ, ಅವ್ರ ರೂಮ್ ಕ್ಲೀನ್ ಮಾಡ್ಕೋತೀನಿ ಸ್ವಲ್ಪ. ಮತ್ತೆಲ್ಲ ಕೆಲಸ ಮುಗೀತು. ಈಗ ಹೋಗಿ ಸ್ನಾನ ಮಾಡಿ ನಮಾಜ್ ಮಾಡಿ ನೆಕ್ಸ್ಟು ವೆಯ್ಟಿಂಗ್ ಮಕ್ಕಳಿಗೋಸ್ಕರ. ಮಕ್ಕಳು ಚಿಕ್ಕವನು ಬರೋದು 4:35 ಆಗುತ್ತೆ, ದೊಡ್ಡವನು ಈಗ 2 o'clock ಬಂದುಬಿಡ್ತಾನೆ. ಸೊ ಅವನಿಗೆ ಊಟ ಕೊಟ್ಟು ನಂತರ ಮತ್ತೇನು, ಮಧ್ಯಾಹ್ನ ಮೇಲೆ ರೆಸ್ಟೇ, ಇವತ್ತೇನು ಬೇರೆ ಕೆಲಸ ಇರಲ್ಲ, ನಮಾಜ್ ಮಾಡಿಕೊಂಡು ರೆಸ್ಟ್ ತೊಗೋತೀನಿ. ಮತ್ತು ನಿಮ್ಗೆ ಹೇಗೆ ಅನಿಸ್ತಿದೆ ನನ್ನ ಚಾನಲ್ಲು? ಯಾಕೋ ತುಂಬ ಲೋ ಅನಿಸ್ತಾ ಇದೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಚೆನ್ನಾಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.
ಇವತ್ತು ಬಿಸಿಲು ಚೆನ್ನಾಗಿ ಕಾಣಿಸುತ್ತೆ ಬಿಸಿಲು.
1 ಓ ಕ್ಲಾಕ್ ಆಯಿತು. 12 ಓ ಕ್ಲಾಕಿಗೆ ಕಿಚನಿಗೆ ಹೋಗಿದ್ದೆ. ಪಾತ್ರೆ ತೊಳೆದು ಅಡುಗೆ ಎಲ್ಲ ಮುಗಿಸ್ಕೊಂಡೆ 1 ಅವರಲ್ಲಿ. ಮನೆ ಕೆಲಸನೂ ಎಲ್ಲ ಆಗಿದೆ. ನಿನ್ನೆ ಅಲ್ಲಿ ಹೋಗಿ ಬಂದ್ವಲ್ಲ, ಪರ್ಸು ಅದು ಇದೆಲ್ಲ ಅಲ್ಲಲ್ಲೇ ಇಟ್ಟಿದ್ದು ಎಲ್ಲ ತೆಗೆದಿಡಬೇಕು. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ. ಕತ್ಲೆ, ಲೈಟ್ ಹಾಕಿದ್ರೆ ಮಾತ್ರ ಬೆಳಕಿರುತ್ತೆ ನೋಡಿ. ಅಡುಗೆ ಕೋಣೆ ಎಲ್ಲ ಫಿನಿಶ್, ಅಡುಗೆ ಕೆಲಸ ಎಲ್ಲ ಫಿನಿಶು. ಸೊ ಮಗ ಬಂದ, ಸೊ ಅವನಿಗೆ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅವ್ನು ನಮಾಜ್ ಮಾಡ್ತಾಯಿದ್ದಾನೆ. ಬರೋದು 2 ಗಂಟೆ ಆಗುತ್ತೆ ಇವತ್ತು, ಹಾಗಾಗಿ ಲೇಟಾಗಿತ್ತಲ್ವ. ಎಲ್ಲರೂ ಬನ್ನಿ ಊಟ ಮಾಡೋಣ. Thank you for watching. Bye.